19, 20, 21, 22, 23, 25 ವರ್ಷಕ್ಕೆ ಬಿಳೆ ಕೂದಲು. ಯಾಕೆ? ಕೆಮಿಕಲ್ ಊಟ, ಕೆಮಿಕಲ್ ಬಣ್ಣ, ಎಲ್ಲ ಕೆಮಿಕಲ್. ನ್ಯಾಚುರಲ್ ಆಗಿ ಒಂದು ಹೇರ್ ಕಲರ್ ಹೇಳ್ಕೊಡ್ತೀನಿ. ಕಣ್ಣುರಿ ಬರಲ್ಲ, ತಲೆ ಇಚ್ಚಿಂಗ್ ಆಗಲ್ಲ, ಮೀಸೆಗೂ ಹಾಕೊಬೋದು, ದಾಡಿಗೂ ಹಾಕೊಬೋದು. ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. ಎಲ್ಲಿ ನೋಡಿದ್ರು ಕೆಮಿಕಲ್ ಕೆಮಿಕಲ್ ಕೆಮಿಕಲ್, ಮೇಲಿಂದ ಕೆಳಗಡೆ ತನಕ ಕೆಮಿಕಲ್ ಕೆಮಿಕಲ್ ಕೆಮಿಕಲ್. 19, 20, 21, 22, 23, 25 ವರ್ಷಕ್ಕೆ ಬಿಳೆ ಕೂದಲು. ಯಾಕೆ? ಕೆಮಿಕಲ್ ಊಟ, ಕೆಮಿಕಲ್ ಬಣ್ಣ, ಎಲ್ಲ ಕೆಮಿಕಲ್. ಕೆಮಿಕಲ್ ಮುಕ್ತ ಆಗ್ಬೇಕಾ? ನ್ಯಾಚುರಲ್ ಆಗಿ ಒಂದು ಹೇರ್ ಕಲರ್ ಹೇಳ್ಕೊಡ್ತೀನಿ. ಮನೇಲಿ ಮಾಡ್ಕೊಬೋದು ನೀವು, ಈಸಿ. ನಾವು ಸುಮಾರು ಒಂದು 10 ವರ್ಷದಿಂದ ಮಾಡ್ತಾಯಿದ್ದೀವಿ. ನಮ್ಮ ಹತ್ರ ಸುಮಾರು ಕಸ್ಟಮರ್ಗಳಿದ್ದಾರೆ, ತೊಗೊಂಡೋಗೋರೆ, ಹಾಕ್ಕೊಂಡೋಗ್ರೆ. ಇದುವರೆಗೂ ಏನು ವಿಶೇಷ ಅಂದರೆ ಕಣ್ಣುರಿ ಬರಲ್ಲ, ತಲೆ ಇಚ್ಚಿಂಗ್ ಆಗಲ್ಲ, ಮೀಸೆಗೂ ಹಾಕ್ಕೊಬೋದು, ದಾಡಿಗೂ ಹಾಕ್ಕೊಬೋದು, ಕೆಮಿಕಲೇ ಇಲ್ಲ. ಅದೇ ವಿಶೇಷ. ಕಣ್ಣುರಿಯಲ್ಲ, ಬೇರೆ ಹಾಕಿ ನೋಡಿ ಕಣ್ಣುರಿತಾ ಇರುತ್ತೆ, ನಮ್ದಾಕಿ ಇಚ್ಚಿಂಗ್ ಬರಲ್ಲ. ಅಂಥ ಅದ್ಭುತವಾದ ಕೆಮಿಕಲ್ ಇಲ್ಲದ ಬಣ್ಣವನ್ನು ನೀವೇ ಮಾಡ್ಕೊಳ್ಬೋದು. ಬನ್ನಿ ಹೇಳ್ಕೊಡ್ತೀನಿ, ಯಾವ್ಯಾವ ಏನೇನು ಬೇಕು, ಯಾವ ರೀತಿ ಮಾಡ್ಕೊಬೇಕು ಅಂತ ಹೇಳ್ಕೊಡ್ತೀನಿ, ಬನ್ನಿ. ಓಕೆ, ಹೋಗೋಣ. ಮೊದಲನೇದಾಗಿ ನೀಲಿ ಭೃಂಗರಾಜ ಎಲೆ 20 ಗ್ರಾಮ್. ಎಷ್ಟು ಗ್ರಾಮು? ನೀಲಿ ಭೃಂಗರಾಜ ಎಲೆ 20 ಗ್ರಾಮ್. ಔರಿ ಅಂತ ಕರೀತಾರೆ, ಔರಿ ಅಥವಾ ಇಂಡಿಗೋ ಅಥವಾ ನೀಲಿ 20 ಗ್ರಾಮ್. ಹಿಂಗೆ ಪ್ರೆಸ್ ಮಾಡಿದ್ರೆ ಅದ್ರ ನಿಮ್ಗೇನಪ್ಪ ಬರುತ್ತೆ ಅಂದರೆ ಬ್ಲೂ ಕಲರ್ ಬರುತ್ತೆ. ಅದೇ ನಿಮ್ಮ ಬಣ್ಣ ಬದಲಾವಣೆ ಮಾಡೋದು. ಇದೆಲ್ಲ ನ್ಯಾಚುರಲ್, ಆಯಿತಾ? ಮೆಹಂದಿ ಎಲೆ 20 ಗ್ರಾಮ್, ಆಮ್ಲ ಪೌಡ್ರು ಒಂದು 20 ಗ್ರಾಮ್, ಕರ್ಬೇವಿನ ಪೌಡ್ರು 20 ಗ್ರಾಮ್. ಆಮೇಲೆ ಈ ಕಾಜಲ್ ಅಂತಾರೆ ಗೊತ್ತಾ, ಕಾಜಲ್ ಕಣ್ಣಿಗೆ ಹಾಕೊಂತಾರಲ್ಲ, ಅದ್ರ ಕಲ್ಲು, ಇದೇ ವಿಶೇಷ. ಕರಿ ಕಲ್ಲು ಅಂತ ಹೆಸರು, ಕಾಜಲ್ ಕಲ್ಲು ಅಂತ ಸಿಗುತ್ತದು, ಹುಡುಕ್ಬೇಕು ಮಾರ್ಕೆಟಲ್ಲಿ. ಇದನ್ನೆಲ್ಲ ತೊಗೊಂಡು ಪೌಡ್ರ್ ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿಬಿಟ್ಟು ಮಿಶ್ರಣ ಮಾಡಿ ಇದೇ ಒರಿಜಿನಲ್ ಬಣ್ಣ ಹಾಕ್ಕೊಂಡ್ರೆ ಕಪ್ಪಗಿರುತ್ತೆ, ಬಿಳೆ ಕೂದಲು ಕಪ್ಪಗಾಗುತ್ತೆ, ಬಿಳಿ ಮೀಸೆ ಕಪ್ಪಗಾಗುತ್ತೆ, ಬಿಳಿ ದಾಡಿ ಕಪ್ಪಗಾಗುತ್ತೆ, ಎಲ್ಲದಕ್ಕೂ ಹಾಕ್ಬೋದು. ಕೆಮಿಕಲ್ ಇಲ್ಲದೆ ಹಾಕಿದಾಗ ನಿಮಗೆ ಸ್ಕಿನ್ನು ಅಲರ್ಜಿ ಆಗಲ್ಲ, ಕೆಮಿಕಲ್ ಇಲ್ಲದೆ ಹಾಕಿದಾಗ ಕಣ್ಣು ಉರಿಯಲ್ಲ, ಕೆಮಿಕಲ್ ಇಲ್ಲದೆ ಹಾಕಿದಾಗ ನಿಮಗೆ ತೊಂದರೆನೇ ಬರಲ್ಲ. ಕೆಮಿಕಲ್ ಇಲ್ಲದ ಈ ಮನೆ ಮದ್ದು ಮಾಡ್ಕೊಬೋದು. ಮಾಡ್ಕೊಳಕ್ಕೆ ಆಗಿಲ್ಲ ಅಂದರೆ ನಮ್ಮ ಹತ್ರ ರೆಡಿಮೇಡ್ ಸಿಗುತ್ತದೆ. ನೋಡಿ, ನೋಡೋಕ್ಕೂ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದೀವಿ ನೋಡಿ ಇದನ್ನು.
ಇದು ನಮ್ಮ naturebeats.in ಅಂತ ವೆಬ್ಸೈಟ್ ಇದೆ, ಅದರಲ್ಲಿ ಖರೀದಿ ಮಾಡ್ಬೋದು. ಅಥವಾ ನೀವು ಕೆಳಗಡೆ ನೋಡಿ ಒಂದು ನಂಬರ್ ಬರ್ತಾ ಇದೆ ನೋಡಿ, ಈ ನಂಬರ್ಗೆ ವಾಟ್ಸಪ್ ಮಾಡಿ 6360028142 ಅಥವಾ naturebeats.in ವೆಬ್ಸೈಟ್ಗೆ ಹೋಗಿ ನೀವು ಖರೀದಿ ಮಾಡ್ಬೋದು. ವಿತೌಟ್ ಕೆಮಿಕಲ್ ಚೆನ್ನಾಗಿ ಬದುಕ್ಬೋದು. ಕೆಮಿಕಲ್ ಹಾಕಿದ್ರೆ ಇನ್ನೊಂದು ರೋಗ ಬರುತ್ತೆ. ರೋಗ ಬೇಡ ಅಂದವರು ನ್ಯಾಚುರಲ್ ಆಗಿ Nature Beats ಬನ್ನಿ. ಇಷ್ಟೊತ್ತು ವಿಡಿಯೋವನ್ನು ನೋಡಿದ್ದೀರಾ, ದಯವಿಟ್ಟು ಯಾರಾದರೂ ಬಣ್ಣ ಹಾಕಬೇಕು ಅಂದರೆ ಈ ರೀತಿ ಮಾಡಿ ಅಥವಾ ಹೇಳ್ಕೊಡಿ. ನೀವು ಒಂದು ಲೈಕ್ ಮಾಡಿದ್ರೆ ಎಲ್ರಿಗೂ ಹೋಗಿ ಸೇರುತ್ತೆ. ಶೇರ್ ಮಾಡಿದ್ರೆ ನಿಮ್ಮ ಅಕ್ಕಪಕ್ಕ ಫ್ರೆಂಡ್ಸು, ನಿಮ್ಮ ಅಣ್ಣ ತಮ್ಮ, ಅಕ್ಕ ತಂಗಿ, ದೊಡ್ಡಪ್ಪ ಚಿಕ್ಕಪ್ಪ, ದೊಡ್ಡಪ್ಪನ ಚಿಕ್ಕನ ಮಕ್ಕಳು, ಅಜ್ಜಿ ತಾತ ಎಲ್ಲರಿಗೂ ಸೇರುತ್ತೆ. ಶೇರ್ ಮಾಡಿಬಿಡಿ. Nature Beats Kannada ಎನ್ನುವ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಕೊಳ್ತಾ ಇಲ್ಲಿ ತನಕ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಗೆಲ್ರಿಗೂ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ.